ಕೆಲವರು ಸಂಪಾದನೆ ಮಾಡ್ತಾರೆ, ಇಷ್ಟೆಲ್ಲ ಗೋಲ್ಡ್ ಚೈನಲ್ಲಿ ಹಾಕ್ಕೊಂಡು ಆರೋಗ್ಯನೇ ಇರಲ್ಲ, ಇಷ್ಟು ದಪ್ಪ ಹೊಟ್ಟೆ ಹೊಡ್ಕೊಂಡಿರ್ತಾರೆ. ಗುರು ನೀನು ಗೋಲ್ಡ್ ಆಗು ಗುರು, ನಿನ್ನ ಮೇಲೆ ಗೋಲ್ಡ್ ಅಲ್ಲ, ನೀನು ಗೋಲ್ಡ್ ಚೈನ್ ಎಷ್ಟು ಬೇಕೋ ನೀನು ಅರ್ನ್ ಮಾಡಿ ತೊಗೊತೀಯ, ಆರೋಗ್ಯ ತೊಗೊಳಕ್ಕಾಗತ್ತಾ? 6 pack, 10 pack, 8 pack ಯಾಕೆ ಬೇಕು? Not necessary. ನಮ್ಮಲ್ಲಿ ಹೆಂಗಂದ್ರೆ ದುಡಿ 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 ದುಡ್ಡು ಕಾಯಿಲೆ ಬಿದ್ದು ಸತ್ತೋಗ್ಬಿಡು. ನಮ್ಮೊಬ್ಬ ಮನುಷ್ಯನ ಜೀವನ ನಮ್ಮ ಕಡೆ ಹೆಂಗಿದೆ ಅಂದರೆ ಅವನ ಆರೋಗ್ಯ ಕಡೆ ಗಮನನೇ ಕೊಡಲ್ಲ. You have libido problem, you have a hair loss, you have a heart problem, you have a bone issues, mood swings ಎಲ್ಲ ಬಂದ್ಬಿಡುತ್ತೆ. ಆಮೇಲೆ acne. End of the day what's the use, why are using it?
Correct. Hi, hello, ನಮಸ್ಕಾರ. ಹೆಲ್ತ್ ಕಾಸ್ಟ್ಗೆ ಪ್ರೀತಿಯ ಸ್ವಾಗತ. ನಾನ್ ಪಲ್ಲವಿ. ಆರೋಗ್ಯದ ವಿಚಾರಕ್ಕೆ ಬಂದ್ರೆ ಇವತ್ತು ಏನಾದ್ರೂ ಮಾಡಿದ್ರೆ ನಮ್ಮ ಭವಿಷ್ಯ ನಾಳೆ ನಮ್ಗೆ thanks ಹೇಳ್ಬೇಕು, ಆ ರೀತಿ ಮಾಡ್ಬೇಕಂತೆ. ಅಂಡ್ ಫಿಟ್ನೆಸ್ ವಿಚಾರಕ್ಕೆ ಬಂದ್ರೆ ನಮ್ಮ ಇವತ್ತಿನ ಗೆಸ್ಟ್ ಸ್ವಲ್ಪ ಜಾಸ್ತಿನೇ ಫಿಟ್, ಅದು ಕೂಡ ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ. ಅವರೇ Natural Bodybuilder Raghu Ramappa. ಇವರು Natural Body Builder ಹೌದು, ಫಿಟ್ನೆಸ್ ಕನ್ಸಲ್ಟೆಂಟ್ ಹೌದು, ಜೊತೆಗೆ ಭಾರತವನ್ನ ಪ್ರತಿನಿಧಿಸಿದ್ದಾರೆ ಅನೇಕ ಇಂಟರ್ನ್ಯಾಷನಲ್ ಚಾಂಪಿಯನ್ಶಿಪ್ನಲ್ಲಿ, ಅದು ಕೂಡ ಕನ್ನಡದ ಕುವರ ಇವರು, ರೈಟ್? ನ್ಯೂಜಿಲೆಂಡ್ನಲ್ಲಿ ನಡೆದಂಥ ಚಾಂಪಿಯನ್ಶಿಪ್ನಲ್ಲಿ 2 ಗೋಲ್ಡ್ 2 ಸಿಲ್ವರ್ ಮೆಡಲ್ನ ಇವರು ಗೆದ್ದಿದ್ದಾರೆ. ಬ್ಯಾಂಗ್ಳೂರ್ ಯೂನಿವರ್ಸಿಟಿ ಅಲ್ಲಿ ನಡೆದಂಥ ಒಂದು ಚಾಂಪಿಯನ್ಶಿಪ್ನಲ್ಲೂ ಕೂಡ ಗೋಲ್ಡ್ ಮೆಡಲ್ನ ಗೆದ್ದಿದ್ದಾರೆ. ಸಿಂಗಪೂರ್ನಲ್ಲಿ ನಡೆದಂಥ ಏಷ್ಯಾ ಪೆಸಿಫಿಕ್ ಚಾಂಪಿಯನ್ಶಿಪ್ನಲ್ಲಿ ಗೋಲ್ಡ್ ಮೆಡಲ್ ಅನ್ನ ಗೆದ್ದಿದ್ದಾರೆ. ಅಂಡ್ ಈಗ ಇವರು ಒಲಿಂಪಿಯಾಗೂ ಕೂಡ ಸೆಲೆಕ್ಟ್ ಆಗಿದ್ದಾರೆ. So good to have you on the show. Thank you so much for joining us today Raghu ಅವರೇ.
Thank you, thank you, thanks a lot ನನ್ನ ಈ ಶೋಗೆ ಇನ್ವೈಟ್ ಮಾಡಿದ್ದಕ್ಕೆ. Thank
ನಂಗೆ ಗೊತ್ತು ನಾನು ಹೇಳ್ತಿರ್ಬೇಕಾದ್ರೆ ಸುಮಾರಷ್ಟು ಮೆಡಲ್ಸ್ನ ಬಿಟ್ಬಿಟ್ಟಿದೀನಿ ಅಂತ, ಅದರದೇ ಒಂದು ಎಪಿಸೋಡ್ ಮಾಡ್ಬೋದು ಅನ್ಸುತ್ತೆ.
ಏ ಪರವಾಗಿಲ್ಲ, no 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 issues,
But it's so good ಒಬ್ರು ಕನ್ನಡದವರು ಈ ಥರ ಭಾರತವನ್ನ ಪ್ರತಿನಿಧಿಸ್ತಾ ಇರೋದು, ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ಇಷ್ಟೊಂದು ಮೆಡಲ್ಸ್ನ ಗೆದ್ದಿರೋದು ಸಖತ್ ಖುಷಿ ಅನ್ಸುತ್ತೆ.
thank you.
So ಮೊದಲನೇದಾಗಿ Natural Body Builder ನೀವು, please correct me if I am wrong, ಯಾವುದೇ ಸ್ಟೆರಾಯ್ಡ್ಸ್ನ ತಗೊಳ್ಳದೆ ನೀವು ಬಾಡಿ ಬಿಲ್ಡ್ ಮಾಡೋದು, ರೈಟ್?
Yes, ಹೌದು ಹೌದು.
ನೀವು ಹೇಳ್ಕೊತೀರಿ ಗೊತ್ತಾಗುತ್ತೆ Natural Body Builder ಅಂತ, ಬಟ್ ನೋಡೋರಿಗೆ ಹೇಗೆ ಗೊತ್ತಾಗುತ್ತೆ ಇದು ನ್ಯಾಚುರಲ್, ಇದು ಸ್ಟೆರಾಯ್ಡ್ ತಗೊಂಡ್ ಮಾಡಿ?
ನಾವು ಇವಾಗ ಭೇಟಿ ಆದ್ವಿ. ನಾನು ನೋಡೋದು ನಿಮಗೆ ಇದು ದೈತಾಕಾರವಾಗಿ ಅಜಾನುಭವ ಥರ ನಾನು ಕಣ್ಣ ಇಲ್ಲಲ್ಲ, ಹೇಗೆ ಕಣ್ಣ ನಾರ್ಮಲ್ ಸಾಧಾರಣಗೆ ಒಬ್ಬ ಫಿಟ್ ಆಗಿದ್ದವ್ನು ಬಂದ ಅಂತೆ.
ಇಲ್ಲ ಇಲ್ಲ ಇಲ್ಲ, ನಾರ್ಮಲ್ ಫಿಟ್ ಆಗ.
ಇದು ನ್ಯಾಚುರಲ್ ಬಂದದ್ದು ಅವನಿಗೆ ಭಾರೀ ಮಾಂಸಖಂಡಗಳೆಲ್ಲ ಕಡೆ ಹಿಂಗೆ ಹಿಂಗೆ ಹಿಂಗೆಲ್ಲ ಬರ್ತಾರೆ. ಅದು ನೋಡಿದ ತಕ್ಷಣ ಇದು ಅಸಾಧ್ಯ. ಇವಾಗ ನನ್ನ ನೋಡಿದ್ರೆ ಇದು ಸಾಧ್ಯ, ಓಕೆ, ರಘು ಅವ್ರು ನೋಡಿದ್ರೆ ಸಾಧ್ಯ, ನಾನು ಮಾಡು ರಘು ಅವ್ರ ಥರ ಆಗಬಹುದು ಒಂದು ಸಾಧ್ಯ. ಇದು ಸಿಂಪಲ್ ಲಾಜಿಕ್ ಅಷ್ಟೇ.
ಓಕೆ ಓಕೆ. ಇದು ನಿಜವಾಗ್ಲೂ ಲಾಂಗ್ ಲಾಸ್ಟಿಂಗ್ ಅಂತ ನಿಮ್ಗೆ ಅನ್ಸುತ್ತಾ?
ಎಸ್, it's ನಮ್ಮ ಆರೋಗ್ಯದ ಒಂದು ದಿನಚರಿ, ಇದು ಲೈಫ್ ಸ್ಟೈಲ್ ಅಂತ ಹೇಳ್ಬೋದು.
ನೈಸರ್ಗಿಕವಾಗಿ ನಮಗೆ ಏನೇನು ಆಹಾರ ಸಿಗುತ್ತೆ, ನೈಸರ್ಗಿಕವಾಗಿ ಒಂದು ಮಾಡುವಂಥ ಒಂದು ದೇಹದಾಢ್ಯ. ಸೊ ದೇಹದಾಢ್ಯ ಅಂತಂದರೆ ಏನಪ್ಪ? It's a mix of sports and art, ಆಯಿತಾ? ಎಲ್ಲಿ ಸ್ಪೋರ್ಟ್ಸ್ ಅಂತ ಏನಂದರೆ ಅಂತಂದರೆ ನಾವು ಸ್ಟೇಜ್ ಮೇಲೆ ಕಾಂಪೀಟ್ ಮಾಡುವಾಗ ಪ್ರತಿಯೊಂದು ದೇಶ ಬಂದಲ್ಲಿ ಕಾಂಪೀಟ್ ಮಾಡುತ್ತೆ, ಅವ್ರ ಜೊತೆಗೆ ನಾವು ಕಾಂಪೀಟ್ ಮಾಡಿದಾಗ we challenging them, it's a sports. Art ಅಂತಂದರೆ ನಾವು ನಮ್ಮ ದೇಹವನ್ನು ಕೆತ್ತನೆ ಮಾಡ್ಕೊಳೋದು ಸುಂದರವಾಗಿ, ಆಯಿತಾ?
ಅರೆ ವಾ,
ಎಷ್ಟು ಸುಂದರವಾಗಿ ನಾವು ಕೆತ್ತೀವಿ, ನಾವು ಶಿಲ್ಪಿಗಳು.
correct.
ಹೇಗೆ ಶಿಲ್ಪಿಗಳು ಕೆತ್ತನೆ ಮಾಡ್ಕೊಂಡು ಹೋಗ್ತಾರೆ, ನಾವು ಹಾಗೆ ಇಲ್ಲೆಲ್ಲೋ ಏನೋ ಮಿಸ್ಟೇಕ್ ಇದೆ, ಅದೊಂದು ಸ್ವಲ್ಪ ಕೆತ್ತೋಣ, ಇಲ್ಲೊಂದು ಕೆತ್ತೋಣ ಅಂತ ಒಂದು ಸುಂದರವಾಗಿ ಒಂದು ಕೆತ್ತನೆ ಮಾಡಿಬಿಟ್ಟು ಗ್ರೀಕ್ ಫಿಸಿಕ್ ಗಾಡ್ ಥರ ಅಂತ ತೊಗೊಂಡೋಗಿ ನಮ್ಮ ಸ್ಟೇಜ್ ಮೇಲೆ ನಾವು ಎಕ್ಸಿಬಿಟ್ ಮಾಡ್ತೀವಿ, ಕಾಂಪೀಟ್ ಮಾಡ್ತೀವಿ ನಮ್ಮ ಭಾರತ ದೇಶನ ಪ್ರತಿನಿಧಿಸಿ.
How sweet,
ಸೊ it's mix of ನನ್ನ ಪ್ರಕಾರ it's mix of art and sports ಅಂತ.
so sweet. I think ಬೇರೆದೇ ಆಯಾಮವನ್ನ ಕೊಟ್ಟಿದ್ದೀರಾ ನೀವು, ಅದು ಕೂಡ ಒಂದು ಕಲೆ ಅಂತ.
<laughs>
Absolutely correct. ಈಗ ಕಾಂಪಿಟೇಷನ್ ಅಂತ ಬಂದಾಗ how do you prepare yourself?
ಈಗ ಸೊ ಜಪಾನಲ್ಲಿ ನಡೀತೀವಿ ಇವಾಗ. ಜಪಾನು ಏಷ್ಯಾ ಪೆಸಿಫಿಕ್ ಅಂತ ಇರುತ್ತೆ, ವರ್ಲ್ಡ್ ಚಾಂಪಿಯನ್ಶಿಪ್ಪು ಸ್ಪೇನಲ್ಲಿದೆ, ಅರ್ಜೆಂಟೀನಾದಲ್ಲೇ ಮಿಸ್ಟರ್ ಯೂನಿವರ್ಸ್ ಇದೆ, ಅದಾದ ಮೇಲೆ ಒಲಿಂಪಿಯಾ ಅಂತ ನವಂಬರ್.
Okay.
ಸೊ ಇದು ಈ ಸ್ಪೆಸಿಫಿಕ್ ಡೇಟು ಮುಂಚಿತವಾಗಿ ಮುಂದಿನ ವರ್ಷದ ಅಥವಾ ಈ ವರ್ಷದ ಒಂದು ವರ್ಷ ಮುಂಚೆನೇ ಅನೌನ್ಸ್ ಆಗಿರುತ್ತೆ. ಸೊ ನಾವು ಆ ಡೇಟ್ನ ನೋಡ್ಕೊತೀವಿ. ನಾವು ಈಗ ಎಂಡ್ ಆಫ್ the competition ಬಂದು ಒಲಿಂಪಿಯಾ, ಅದು ಒಲಿಂಪಿಕ್ಸ್ ಇದ್ದಂಗೆ ಬಾಡಿ ಬಿಲ್ಡಿಂಗ್ಗೆ.
Hmm.
ಸೊ ಅಲ್ಲಿಗೆ ಹೋಗ್ಬೇಕಂದ್ರೆ ನಮಗೆ ಮೂರು ಸೆಲೆಕ್ಷನ್ಸ್ ಚಾಯ್ಸ್ ಕೊಡ್ತಾರೆ. ಮೂರು ಇಂಟರ್ನ್ಯಾಷನಲ್ಗೆ ನಾವು ಕ್ವಾಲಿಫೈ ಆಗಬೇಕು. ಏಷ್ಯಾ ಪೆಸಿಫಿಕ್ಕು, ವರ್ಲ್ಡ್ ಚಾಂಪಿಯನ್ಶಿಪ್ಪು ಮತ್ತು ಮಿಸ್ಟರ್ ಯೂನಿವರ್ಸು. ಇದ್ರಲ್ಲಿ ಒಂದರೆ ಕ್ವಾಲಿಫೈ ಆಗಿಲ್ಲ ಅಂದರೆ ನೆಕ್ಸ್ಟ್ ಇನ್ನೊಂದಕ್ಕೆ ಹೋಗ್ಬೇಕು, ಅಲ್ಲಿ ಕ್ವಾಲಿಫೈ ಆಗಬೇಕು, ಹೀಗೆ.
Okay.
ಇಲ್ಲ ನೀನು ಮೂರೂ ಮಾಡ್ತೀಯಾ, ನಿನ್ನ ಇಷ್ಟ, ಹಿಂಗೆ. ಸೊ ಟಾಪ್ 3 ಬರಬೇಕು. ಟಾಪ್ 3 ಬಂದರೆ we qualified for the Olympia ಅಂತ.
Hmm.
ಹೋದ ವರ್ಷ ನಾನು ಸಿಂಗಪೂರ್ ಮಾಡಿದೆ, ಕ್ವಾಲಿಫೈ ಆಗಿ ನ್ಯೂಜಿಲ್ಯಾಂಡ್ಗೆ ಹೋದೆ ವರ್ಲ್ಡ್ ಚಾಂಪಿಯನ್ಶಿಪ್ಗೆ.
ಹಾಂ.
ಅಲ್ಲಿ ಕ್ವಾಲಿಫೈ ಆಯಿತು ಒಲಿಂಪಿಯಾಗೆ. US visa ಸಿಗೋದು ಅತ್ಯುತ್ತಮ ಕಷ್ಟವಾದ ವಿಚಾರ. ಎಲ್ಲ ದೇಶದಲ್ಲಿ ಸಿಗುತ್ತೆ, US ಅನ್ನೋದೊಂದು ಸ್ವಲ್ಪ ಹರಸಾಹಸ. ಮೋರೋವರ್ ನಮ್ಮ ದೇಶದಲ್ಲೇ ಕ್ರೀಡೆಗೆ ನಮಗೆ ಕ್ರಿಕೆಟ್ ಅಂದ್ಬಿಟ್ಟು ಬೇರೆ ಯಾವ ಕ್ರೀಡೆಗೂ ಅಷ್ಟು ಪ್ರೋತ್ಸಾಹ ಇಲ್ಲ.
ಹ್ಮ್.
ಅಂದರೆ ಇವಾಗ ನಾವು ಯಾವುದೇ ದೇಶಕ್ಕೆ ಪ್ರತಿನಿಧಿಸ್ಬೇಕಂದ್ರೆ ನಮ್ಮ ಸ್ವಂತ ದುಡ್ಡಲ್ಲಿ ಹೋಗಬೇಕು, ನಮ್ಮ ಖರ್ಚು ವೆಚ್ಚ ನೋಡ್ಕೊಬೇಕಾಗತ್ತೆ.
ನೀವೇ ನೋಡ್ಕೋಬೇಕು.
ಎಲ್ಲಿ ನಮ್ಗೆ ಯಾವ ರೀತಿ ಸ್ಪಾನ್ಸರ್ಶಿಪ್ ಎಲ್ಲೂ ಸಿಗೋದಿಲ್ಲ, ಕೇಳಿದ್ರು ಕೊಡೋದು ಇಲ್ಲ. ಇವಾಗ ಎಷ್ಟು ಸ್ಪೋರ್ಟ್ಸ್ ಇದೆ ನಮ್ಮಲ್ಲಿ, ಬ್ಯಾಡ್ಮಿಂಟನು, ಆರ್ಚರಿ, ಸ್ವಿಮ್ಮಿಂಗು, ಫುಟ್ಬಾಲ್, ಎಲ್ಲದರಲ್ಲೂ ಒಂದು.
ಹ್ಮ್.
ನಮ್ಮವರು ನಮ್ಮ ದೇಶದಲ್ಲಿ ಸೆಂಟ್ರಿಕ್ ಕ್ರಿಕೆಟಲ್ಲೇ ಸುತ್ತಾಡ್ತಿದ್ದಾರೆ. ಹಾಗಾಗಿ ಒಲಿಂಪಿಕ್ಸಲ್ಲೇ ಯಾರಿಗೂ ಎಲ್ಲೂ ಮೆಡ್ಲೇ ಇಲ್ಲ. ಸೊ ಇವಾಗ ಹುಟ್ಟಿದಾಗಲೇ ಯಾರೋ ಮಗುಗೆ ಏನೋ ಒಂದು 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 ಸ್ಕಿಲ್ ಬಂದಿರುತ್ತೆ, ನಿಮ್ಗೆ ಗೊತ್ತಿರುತ್ತಲ್ಲ, ಫುಟ್ಬಾಲ್ ಹೊರ್ತು ಇನ್ನೂ ಆರ್ಚರಿ ಆಗುತ್ತೆ, ಇನ್ನೊಬ್ಬ ಏನೋ ಒಂದು ಅದನ್ನು ಡೆವಲಪ್ ಮಾಡ್ಕೊಂಡು ಹೋದರೆ he'll be a champion ಮುಂದಕ್ಕೆ.
ಕರೆಕ್ಟ್. ಹ್ಮ್. ಏನೋ ಒಂದಾಗಿ
So we need to ಅದನ್ನು ನಾವು ಫೈಂಡ್ ಔಟ್ ಮಾಡಬೇಕು ಮಕ್ಕಳಲ್ಲೇ.
correct. ನೀವು ಹೇಳ್ತಿರೋ ಮಾತು ನಂಗೆ ಅರ್ಥ ಆಗುತ್ತೆ. ಮತ್ತೆ ನೀವಾಗ್ಲೇ ಹೇಳ್ತಾ ಇದ್ರಿ ಎಷ್ಟೋ ಕಾಂಪಿಟೇಷನ್ಗೆ ನಾನೇ ದುಡ್ಡು ಹಾಕೊಂಡು ಹೋಗ್ತೀನಿ ಅಂತ. ಸೊ ನಿಮ್ಮ ನೋವು ಕೂಡ ಅರ್ಥ ಎಲ್ಲ.
ಎಷ್ಟೋ ಕಾಂಪಿಟೇಷನ್ ಅಲ್ಲ, ಎಲ್ಲ ಕಾಂಪಿಟೇಷನು ಕೆಲವೊಂದು ಕಡೆ ನಮ್ಗೆ ಸಹಾಯ ಸಿಕ್ಕಿದೆ. ಅದು ಬಿಟ್ಟು ಸುಮಾರಷ್ಟು ನಾವೆಲ್ಲ ಈಗ ಮುಂದಿನ ಕಾಂಪಿಟೇಷನ್ ಹೋಗ್ಬೇಕು ಅಂದರೆ ಇವಾಗಿಂದ ಪ್ರಿಪ್ರೇಷನ್, ಓಕೆ ಸೇವ್ ಮಾಡ್ಕೊತ ಹೋಗ್ಬೇಕು ದುಡ್ಡು. ಬೇರೆ ದೇಶಕ್ಕೆ ಹೋಗ್ಬೇಕು ಅಂತಂದರೆ ವೀಸಾಂದ ಹಿಡಿದು, ಟಿಕೆಟಿಂದ ಹಿಡಿದು, ಅಲ್ಲಿ ರಿಜಿಸ್ಟ್ರೇಷನ್ ಹಿಡಿದು, ಹೋಟೆಲ್ ಚಾರ್ಜಿಂದ ಹಿಡಿದು, ಟ್ರಾವೆಲ್ ಎಕ್ಸ್ಪೆನ್ಸಿಂದ ಹಿಡಿದು ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ. ಒಂದು ಟ್ರಿಪ್ ಹೋಗ್ಬೇಕಂದ್ರೆ ನಿಮಗೆ ಮಿನಿಮಮ್ 4 ಲಕ್ಷ 5 ಲಕ್ಷ ಎಲ್ಲ ಆಗುತ್ತೆ. ಯಾಕೋ ಇಷ್ಟು ಖರ್ಚು ಮಾಡ್ತೀಯಾ ಅಂತಂದರೆ, ಅದ್ರಲ್ಲಿ ನನಗೆ ಒಂದು ಉದ್ದೇಶ ಇದೆ. ಉದ್ದೇಶ ಅಂದ್ರೆ ಏನಂತಂದರೆ, ನ್ಯಾಚುರಲ್ ಬಾಡಿ ಬಿಲ್ಡಿಂಗ್ನ ನಾನು ಆದಷ್ಟು ಪ್ರಮೋಟ್ ಮಾಡಬೇಕು ಜನಕ್ಕೆ, ಯುವ ಜನತೆಗೆ. ಯಾಕಂದರೆ ತುಂಬ ಜನ ಹುಡುಗರು, ಯುವಕರು ಸ್ಟೆರಾಯ್ಡ್ಸ್ ಇದ್ರೇ ಬಾಡಿ ಅನ್ನೋದು ಒಂದು ಮನೋಭಾವ ಬಂದಿದೆ. ಇಲ್ಲ, ಅದು ಏನು ಆ ಸ್ಟೆರಾಯ್ಡ್ಸ್ ಅನ್ನೋದು ನೀನು ಒಂದು ವರ್ಷ ಇರ್ತೀಯ ಅಷ್ಟೇ. ನ್ಯಾಚುರಲ್ ಬಾಡಿ ಬಿಲ್ಡಿಂಗು ಸಾಧ್ಯ ಇದೆ. ಇದು ಏನಂತಂದರೆ ಲಾಂಗ್ ರನ್, ನೀವು ಎಷ್ಟು ವರ್ಷ ಮಾಡಿದ್ರೂ ನೀವು ಇನ್ನೂ ಆರೋಗ್ಯವಾಗಿರ್ತೀರ ಅನ್ನೋದು ಒಂದು ಉದ್ದೇಶ. ನಿಮ್ಮ ದೇಹ ಅಷ್ಟು ಗಟ್ಟಿಮುಟ್ಟಿಯಾಗಿರುತ್ತೆ, ಮೂಳೆಗಳು ಮತ್ತು ಮಾಂಸಖಂಡಗಳು, ಮಾನಸಿಕವಾಗಿ ನೀವು ಅಷ್ಟು ಚೆನ್ನಾಗಿರ್ತೀರ ಅಂತ ನೀವು ನ್ಯಾಚುರಲ್ ಮಾಡೋದ್ರಿಂದ. ಸೊ ಇದನ್ನು ಒಂದು ಪ್ರಮೋಷನು ನನಗೆ. ಅಂದರೆ ಎಲ್ಲೋ ಒಂದು ಕಡೆ ನನ್ನ ದುಡ್ಡು ಇಷ್ಟು ಖರ್ಚು ಒಂದು ಕಡೆ ಖರ್ಚಾಗ್ತಿದೆ, ಇನ್ನೊಂದು ಕಡೆ ನಾನು ಸಂದೇಶ ಕೊಡ್ತಾಯಿದ್ದೀನಿ ಯುವಕರಿಗೆ, ಮಾಡ್ಬೋದು, ನೀವು ಮಾಡ್ಬೋದು, get into healthy sports ಅಂತ.
ಮಾಡಕ್ ಅವಕಾಶ ಇದೆ ಅನ್ನೋದಕ್ಕೆ ನೀವೇ ಎಕ್ಸಾಂಪಲ್ ಕೂಡ ಹೌದು.
ಅವಕಾಶ ಇದೆ, ಅವಕಾಶ ಖಂಡಿತವಾಗ್ಲು.
ಫಿಟ್ನೆಸ್ ಅನ್ನೋದು ಈಗ ಸಿಕ್ಕಾಪಟ್ಟೆ ಸಸ್ಟೈನ್ ಮಾಡೋದು ಕಷ್ಟ ಅಂತ ಅದು ಅಂಕಿ ಅಂಶಗಳನ್ನ ನೋಡಿದಾಗ ನಾವು ಫಾರ್ ಎಕ್ಸಾಂಪಲ್ ಈಗ ಜಿಮ್ ಸಬ್ಸ್ಕ್ರಿಪ್ಷನ್ ತಗೋತಾರೆ ಜನ.
ಹ್ಞೂ ಹ್ಞೂ ಹ್ಞೂ
ರಿಸರ್ಚ್ ಹೇಳುತ್ತೆ 50% ಆಫ್ ದೆಮ್ ಫಸ್ಟ್ 6 ತಿಂಗಳಲ್ಲಿ ಅದನ್ನ ಕ್ಯಾನ್ಸಲ್ ಮಾಡ್ಕೊಂಡು ಬಿಡ್ತಾರೆ.
ಹ್ಞೂ.
ಮತ್ತೆ ನ್ಯೂ ಇಯರ್ ರೆಸಲ್ಯೂಷನ್ ತಗೊಂಡು ಫಿಟ್ನೆಸ್ ನಾನು ಫಿಟ್ ಆಗಿರ್ಬೇಕು, ಜಿಮ್ಗೆ ಹೋಗ್ತೀನಿ ಅಂತ, ಮತ್ತೆ ಅದನ್ನು ಕೂಡ ಮಾಡೋಕ್ಕಾಗಲ್ಲ. ಯಾಕೆ ಈ ಥರ ಆಗುತ್ತೆ ಅನ್ಸುತ್ತೆ ನಿಮಗೆ?
ಇಲ್ಲ, ಅದು ಮುಂಚೆ ಸಿಕ್ಕಾಪಟ್ಟೆ ಇತ್ತು. ಈಗ ಒಂದು ಮಟ್ಟಿಗೆ ಒಂದು ಅಂಕಿಅಂಶಗಳ ಪ್ರಕಾರ it's getting better, not too much. ಇವಾಗ ನನಗೆ ಗೊತ್ತಿಲ್ಲ, ಇವಾಗ ಕೆಲವ್ರಿಗೆ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ತಾ ಇದ್ದಾರೆ ಜಾಸ್ತಿ.
ಜಾಸ್ತಿ ಆಗ್ತದೆ, ರೈಟ್.
ಇವಾಗ ಉದಾಹರಣೆ, ನಾವು ಏನೇ ತಿನ್ನೋಕೆ ಹಿಂಗೆ ಹುರಿದಿದ್ದು ಕರೆದಿದ್ದು ಸಕ್ಕರೆ ಜಾಸ್ತಿ ಇದೆ, ಸ್ವಲ್ಪ ಅವಾಯ್ಡ್ ಮಾಡೋಕ್ಕಂತ ಈಗ ಜನಕ್ಕೆ ಒಂದು ಚೂರು ಮನೋಭಾವ ಬರ್ತಿದೆ.
<laughs>
ಬಟ್ ಆದ್ರೂ ಏನಾಗ್ತಿದೆ, ಒಂದು ಜೋಶ್ ಅಷ್ಟೇ. ಹೊಸ ವರ್ಷದಲ್ಲಿ ನಾನು ಹೊಸದಾಗಿರಬೇಕು, ನನಗೆ ನಾನು ಆರೋಗ್ಯವಾಗಿರಬೇಕು ಅನ್ನೋದು ಸಸ್ಟೈನ್ ಆಗಲ್ಲ. ಒಂದಿಷ್ಟು ಜನ ಅಂದರೆ ಇಷ್ಟರಲ್ಲೇ ಪಾಸ್ ಆಗೋದು, ಇಷ್ಟು ಜನ ಡೈವರ್ಟ್ ಆಗೋಗ್ಬಿಡ್ತಾರೆ. ತುಂಬ ಜನ ಡೈವರ್ಟ್ ಆಗೋಕ್ಕೆ ಕಾರಣಗಳು ಸುಮಾರು. ಒಂದು ಅವರ ವರ್ಕ್ ಪ್ರೆಷರು ಇಂದ ಜಿಮ್ಗೆ ಬಂದರೆ ಸಸ್ಟೈನ್ ಆಗ್ತೀವಿ ನಾವು, ಅದು ಮೇಕ್ಸ್ you feel better, ಒಂಥರ ಖುಷಿ ಆಗುತ್ತಪ್ಪ ಜಿಮ್ಮಿಗೆ ಬರೋದ್ರಿಂದ ಸ್ಟ್ರೆಸ್ ಲೆವೆಲ್ ಕಮ್ಮಿ ಆಗ್ತಿದೆ ಅಂತ. ಈ ಸ್ಟ್ರೆಸ್ ಲೆವೆಲ್ ಕಮ್ಮಿ ಮಾಡೋದನ್ನ ಏನು ಮಾಡ್ತಿದೆ ಜನ ಅಂತಂದರೆ, ವೀಕೆಂಡ್ ವಾರಾಂತ್ಯದಲ್ಲಿ ಪಬ್ ಕಲ್ಚರ್ ಮಾಡಿ, ತಪ್ಪೇನಿಲ್ಲ, ಅತಿಯಾಗಿ ಮಾಡ್ತೀವಿ. ಇವಾಗ ನೀವು ಬೆಂಗಳೂರಲ್ಲಿ ನೋಡಿ, ಪ್ರತಿ ಗಲ್ಲಿಲೂ ಒಂದೊಂದು ಪಬ್ ಓಪನ್ ಆಗ್ತಿದೆ. ಏನು ಯಾಕೆ ಅಷ್ಟು ಓಪನ್ ಆಗ್ತಿದೆ ಅಂದರೆ, ಎಷ್ಟು ಎಷ್ಟು ಅಲ್ಲ, ಕುಡಿಯೋರು ಇರೋವರೆಗೂ ಬಿಸ್ನೆಸ್ ಆಗುತ್ತೆ, ಓಪನ್ ಆಗ್ತಾನೆ ಇರುತ್ತೆ.
ಹೋಗೋರಿದ್ದಾರಲ್ಲ ಅದಕ್ಕೆ.
ಯಾರಾದರೂ, ನನಗೆ ಈಗಲೂ ಹೇಳ್ತೀನಿ, ನಿಮಗೊಂದು ಸ್ಟ್ರೆಸ್ ಬಸ್ಟ್ರು ಬೇಕಂದರೆ ವೀಕೆಂಡು ಒಂದು ಬೆಟ್ಟ ಹತ್ತಿ, ಬೆಟ್ಟದ ಮೇಲೆ ಕಷ್ಟಪಡ್ತೀರಾ ಹತ್ತಕ್ಕೆ, ಮೇಲೋಗಿ ಹತ್ತಿ ನಿಂತಾಗ, ಕೊನೆಗೆ ಮುಟ್ಟಿದಾಗ, ಬೆಟ್ಟದ ಮೇಲೆ ನಿಂತಾಗ ಹಬ್ಬ ಅಂತ ಒಂದು ಒಂದು ಅಡ್ರಿನಲಿನ್ ರಶ್ ಆಗುತ್ತೆ. ಅಯ್ಯೋ ಅಪ್ಪ, ಏನೋ ಒಂದು ಸಾಧಿಸ್ತೀನಿ, ಆ ಖುಷಿ ಇದೆಯಲ್ಲ, ಅದು ನೆಕ್ಸ್ಟ್ ಲೆವೆಲು. ಈ ಥರ ನಾವು ಪಾಸಿಟಿವ್ ಆಗಿ ತೊಗೊಬೇಕು ನಾವು.
ಹ್ಮ್
ಪ್ಲಸ್ ವರ್ಕೌಟ್ ಮಾಡಿ, ನಿಮ್ಗೆ ವಾರ ಎಲ್ಲ ಆಗ ಬೇಡ ಗುರು, 3 ದಿನ ಮಾಡು ವಾರಕ್ಕೆ ಸಾಕು. ಅಟ್ಲೀಸ್ಟ್ ಕನ್ಸಿಸ್ಟೆನ್ಸಿ ಇರು, ಪ್ರತಿ ವಾರ 3 3 3 ದಿನ. ಸ್ಟೇರ್ಸ್ ಯೂಸ್ ಮಾಡಿ ಲಿಫ್ಟ್ ಬದಲು, ಆದಷ್ಟು ಓಡಾಡಿ.
ಹ್ಮ್ ಕಾನ್ಶಿಯಸ್ ಡಿಸಿಷನ್ ತಗೊಂಡು ಫಿಟ್ ಆಗಿರ್ಬೇಕು ಅಂತ ನೀವು ಹೇಳ್ತಾ ಇದ್ದೀರಾ.
ಎಸ್, ಸಿ, ಇವಾಗ ನೀವು ಕೆಲವರು ಸಂಪಾದನೆ ಮಾಡ್ತಾರೆ, ಕೋಟಿ ಕೋಟಿ ಸಂಪಾದನೆ ಮಾಡ್ತಾರೆ, ಇಷ್ಟೆಲ್ಲ ಗೋಲ್ಡ್ ಚೈನಲ್ಲಿ ಹಾಕ್ಕೊಂಡು ಆರೋಗ್ಯನೇ ಇರಲ್ಲ, ಇಷ್ಟು ದಪ್ಪ ಹೊಟ್ಟೆ ಹೊಡ್ಕೊಂಡಿರ್ತಾರೆ.
ಹ್ಮ್
ಗುರು, ನೀನು ಗೋಲ್ಡ್ ಆಗು ಗುರು, ನಿನ್ನ ಮೇಲೆ ಗೋಲ್ಡ್ ಅಲ್ಲ. You have to be a gold. ನೀನು ಗೋಲ್ಡ್ ಚೈನ್ ಎಷ್ಟು ಬೇಕೋ ನೀನು ಅರ್ನ್ ಮಾಡಿ ತೊಗೊತೀಯ, ಆರೋಗ್ಯ ತೊಗೊಳಕ್ಕಾಗತ್ತಾ? ಎಷ್ಟು ದುಡ್ಡು ಕೊಟ್ಟರು ಬರಲ್ಲ, ಅದು ನೀನೇ ಸಂಪಾದನೆ ಮಾಡಬೇಕಾಗತ್ತೆ ಆರೋಗ್ಯನ. So you have to earn for it. ನೋಡಿ, ದೇವ್ರು ನೋಡಿ ಹೆಂಗೆ ಕೊಟ್ಟಿದ್ದಾರೆ ನೋಡಿ.
ಅಲ್ವಾ?
ಏ ನನಗೆ ಇದೊಂದು ಕಾಸ್ಟ್ಲಿ ಮೊಬೈಲ್ ಬೇಕಂದರೆ ದುಡ್ಡು ದುಡ್ಡು ಅರ್ನ್ ಮಾಡ್ತೀನಿ, ಹೋಗಿ ತೊಗೊಂಬರ್ತೀನಿ. ಒಂದು ಬೈಕ್ ಬೇಕಾ, ಒಂದು ಕಾರ್ ಬೇಕಾ, ತೊಗೊತೀನಿ. ಆರೋಗ್ಯ ಬೇಕಂದರೆ ನಾನು ದುಡ್ಡು ಕೊಟ್ಟರು ಸಿಗೋದಿಲ್ಲ, ಅದು ನಾನೇ ಅದು ಸಂಪಾದನೆ ಮಾಡ್ಕೊಬೇಕಾಗತ್ತೆ. ನಮ್ಮ ಲೈಫ್ ಸ್ಟೈಲ್ ನಾವೇ ಚೇಂಜ್ ಮಾಡ್ಕೊಳ್ಳೋದ್ರ ಬಗ್ಗೆ we need to work on it.
True.
ಅದು ಅರಿವು ಆಗಬೇಕಾಗತ್ತೆ ಜನಕ್ಕೆ, ಅದು ಸ್ವಲ್ಪ ಕಮ್ಮಿ ಆಗಿದೆ.
ಮತ್ತೆ ಇನ್ನೊಂದು ಆಂಗಲ್ ಏನು ಅಂತಂದ್ರೆ, ಜಿಮ್ಮಿಗೆ ಹೋದ್ರೇನೆ ಫಿಟ್ನೆಸ್ ಅಂತ ಅನ್ಕೊಳ್ತಾರೆ ಕೆಲವರು. ಏ ಇಲ್ಲಪ್ಪ, ನಂಗೆ ಜಿಮ್ಗೆ ಹೋಗೋಕ್ಕಾಗಲ್ಲ, ಅದಕ್ಕೆ I am not fit ಅನ್ನೋ ಒಂದು ಕಾರಣವನ್ನು ಕೂಡ ಕೊಡ್ತಾರೆ. ಅಂತವ್ರನ್ನ ಹೇಗೆ ಪ್ರೋತ್ಸಾಹಿಸಬಹುದು?
ಇಲ್ಲ, ಸಿ, ನಿಮಗೆ ಜಿಮ್ ಅನ್ನೋದು ಬದಲು ಫಸ್ಟು ಮೂವ್ your body ಅಂತಂದರೆ ಅದು ಮಾಡಿ, ಜಿಮ್ಮಿಗೆ ಹೋಗಲೇಬೇಕಂತಲ್ಲ. ಯಾವುದೇ ರೀತಿ ಆರೋಗ್ಯದ ಕಡೆ ಗಮನ. ಇವಾಗ ಏನೂ ಮಾಡದೇ ಇದ್ದವನು ಏನೂ ಮಾಡ್ತಾ ಇರಲ್ಲ, ಅಟ್ಲೀಸ್ಟ್ ಒಂದು ವಾಕ್ ಹೋಗಿ, ಒಂದು ಸೈಕ್ಲಿಂಗ್ ಹೋಗಿ, ಬ್ಯಾಡ್ಮಿಂಟನ್ ಆಡಿ, ಯೋಗ ಮಾಡಿ, ಇದು ಕೀಪ್ಸ್ you fit ಒಂದು.
ಹ್ಮ್
But what is gym? Gym ಅನ್ನೋದು ಸ್ಪೆಸಿಫಿಕ್ ಆಗಿ ಕೆಲವೊಂದು ಮಾಂಸಖಂಡಗಳನ್ನು ನಾವು ವರ್ಕ್ ಮಾಡ್ತೀವಿ, ಟಾರ್ಗೆಟ್ ಮಾಡಿ, ಆಯಿತಾ? ಇವಾಗ ಉದಾಹರಣೆಗೆ ಒಂದು 65-70 ವರ್ಷ ಆದಮೇಲೆ ವಯೋವೃದ್ಧರು ಪ್ರತಿ ವರ್ಷ ವಯಸ್ಸಾಗ್ತಾ ಹೋಗ್ತಾ ಮಾಂಸಖಂಡಗಳೆಲ್ಲ ಸೆಳೆತ ಆಗುತ್ತೆ, ಕಮ್ಮಿ ಆಗುತ್ತೆ, ಕಮ್ಮಿ ಆಗಿರುತ್ತೆ Strength, muscle loss, ಬೋನ್ ಡೆನ್ಸಿಟಿನೂ ಕಮ್ಮಿ ಆಗಿರುತ್ತೆ.
ಹ್ಮ್ Muscle loss.
ನೀವು ತುಂಬ ಉದಾಹರಣೆ ಕೇಳಿರ್ಬೋದು, ಬಾತ್ರೂಮಲ್ಲಿ ಬಿದ್ದು ಹಿಪ್ ಮುರ್ಕೊಂಡ್ರು ಅಂತ.
Correct. ಸೀನಿಯರ್ ಸಿಟಿಸನ್ಸ್ ಅಲ್ಲಿ
ಹಾಂ, because that's reason of imbalance, muscle loss ಆಗಿರುತ್ತೆ, ಜೊತೆಗೆ ಬೋನ್ ಡೆನ್ಸಿಟಿ ಕಮ್ಮಿ ಇರುತ್ತೆ. ಇದನ್ನು ಹೆಂಗೆ ಪ್ರಿವೆಂಟ್ ಮಾಡೋದು? ಮಸಲ್ ಸ್ಟ್ರೆಂಥನ್ ಮಾಡಬೇಕು. ಇವಾಗ 30 ವರ್ಷ ಆದಮೇಲೆ ಯಾರಿಗೇ ಆದ್ರೂ you start losing 1%, 1 to 2% of your body muscle mass.
muscle.
ಹೋಗ್ತಾ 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 40 ವರ್ಷಕ್ಕೆ ಒಂದು ಲೆವೆಲ್ ಹೋಗಿರುತ್ತೆ, 50 ವರ್ಷಕ್ಕೆ ಒಂದು ಲೆವೆಲ್ ಹೋಗಿರುತ್ತೆ, 60ಕ್ಕೆಲ್ಲ ಕಮ್ಮಿನೇ ಆಗಿರುತ್ತೆ. But to retain this muscle loss, you need to do strength training. ಹಿಂಗೆ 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 ಮಾಡಿದೆ, ಇಲ್ಲೊಂದು ಸ್ಟ್ರೆಂತ್ ಟ್ರೈನಿಂಗು, ಶೋಲ್ಡ್ರ್ ಮಾಡಿದೆ, ಇದೆಲ್ಲ ಬೈಟಾಕ್ ಮಾಡಿದ್ರೆ ನಮಗೆ ಕಾಲು ಸ್ವಲ್ಪ ಸ್ಟ್ರೆಂತ್ ಆಗಿ. ಯಾತಕ್ಕೆ ಇದೆಲ್ಲ ಬೇಕು ಅಂದರೆ, ಇವಾಗ ನೋಡಿ, ಇವಾಗ ವಯಸ್ಸಾದರು ಹಿಂಗೆ ಎದೊಳ್ಬೇಕು ಅಂತಂದ್ರೂ ಕಾಲು ಸ್ಟ್ರೆಂತ್ ಬೇಕು, ಮೆಟ್ಲತ್ತಬೇಕು ಕಾಲು ಸ್ಟ್ರೆಂತ್ ಬೇಕು. ಇವಾಗ ನಾನು ಇದು ತೊಗೊಂಡು ಹಿಂಗೆ ಕುಡಿತಾ ಇದ್ದೀನಿ ಅಂದರೆ ಇಲ್ಲಿ ಶೋಲ್ಡ್ರ್ ವರ್ಕ್ ಆಗುತ್ತೆ, ಇದೆಲ್ಲ ಸ್ಟ್ರೆಂತ್ ಇದೆ. ಏನು ಇವಾಗ ಮೊಮ್ಮಗನ ಹಿಂಗೆ ಎತ್ಕೊಬೇಕು ಅಂದ್ರೂ you have a core ಬೇಕು, ಇದೆಲ್ಲ ಬೇಕು, ಇದೆಲ್ಲ ಸ್ಟ್ರೆಂತ್ ಬೇಕು ನಿಮಗೆ. ಅದಕ್ಕೆ ಸ್ಟ್ರೆಂತ್ ಟ್ರೈನಿಂಗ್ ಮಾಡಬೇಕು to keep your quality life Going. ಆ ಕ್ವಾಲಿಟಿ ಲೈಫ್ ಮುಖ್ಯ. ಇಂಜಿನ್ ವೀಲ್ ಚೇರಲ್ಲಿ ಓಡಾಡೋದು, ಕಡ್ಡಿ ಕೋಲು ಹಿಡ್ಕೊಂಡು ಓಡಾಡೋದು because of muscle loss. ಇದು you want to lead a quality life, do strength training. ತಂದೆ ತಾಯಿಯವ್ರಿಗೆ ಎಲ್ಲರೂ ಗಿಫ್ಟ್ ಮಾಡ್ತಾರೆ, ಅಪ್ಪನಿಗೆ ಅಮ್ಮನಿಗೆ ಎಲ್ಲ, ಏ ಒಳ್ಳೆ ಸೀರೆ ಕೊಡ್ತಿದ್ದೀನಿ, ಒಳ್ಳೆ ಬಟ್ಟೆ ಕೊಡ್ತೀನಿ, ಅಮ್ಮನಿಗೆ ಒಡವೆ ಕೊಡ್ತೀನಿ, ಅಪ್ಪನಿಗೆ ಒಳ್ಳೆ ಕಾಸ್ಟ್ಲಿ ವಾಚ್ ಕೊಡ್ತಿದ್ದೀನಿ ಅಂತ.
ಬಟ್ಟೆ ಕೊಡ್ಸಿದ್ದೀನಿ,
Gift your parents health. ಒಂದು ಮನೇಲಿ ಒಂದು ಚಿಕ್ಕದು 2-3 ಡಂಬಲ್ ಸೆಟ್ ತೊಗೊಂಬನ್ನಿ, ರೆಸಿಸ್ಟೆನ್ಸ್ ಬ್ಯಾಂಡ್. ನಿಮ್ಮ ತಂದೆ ತಾಯಿಗೆ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ. ಊಟ ವಿಚಾರದಲ್ಲೇ ಪ್ರೋಟೀನ್ ಅಂಶ ಇರೋದನ್ನು ಊಟ ಉಪಹಾರ ಸೇವನೆ ಮಾಡೋಕ್ಕಿಲ್ಲ. ನಮ್ಮಲ್ಲಿ ಊಟೋಪಚಾರಕ್ಕೆ ಬರೋಕೆ ಬರೀ ಅನ್ನ, ರೈಸು, ಕಾರ್ಬೋಹೈಡ್ರೇಟ್ಸು.
ಅನ್ನ ಸಾರು.
ಚೇಂಜ್ ಮಾಡಿ ತಂದೆ ತಾಯಿ. That is the biggest. ನಿಮ್ಗೆ ಏನು ನಿಮ್ಮ ಅಪ್ಪ ಅಮ್ಮಗೆ ಕೊಡ್ತಾ ಇರೋದು ಹೆಲ್ತ್ ಕೊಡ್ತಿರಲ್ಲ, ಅದು ಬಿಗ್ಗೆಸ್ಟ್ ಗಿಫ್ಟು. ನೋಡಪ್ಪ ನೋಡಪ್ಪ, ನಾಳೆಯಿಂದ ನೀವು ಬೆಳಗ್ಗೆ ಎದ್ದು ಲೈಟಾಗಿ 15 ನಿಮಿಷ ಸಾಕು, 15-20 ನಿಮಿಷ ಎಕ್ಸಸೈಸ್ ಮಾಡಿ. ಆಮೇಲೆ ಊಟ ಸ್ವಲ್ಪ ಚೇಂಜ್ ಮಾಡ್ಕೊಳ್ಳಿ. ನಿಮಗೆ ಚಿತ್ರಾನ್ನ ಪುಳಿಯೋಗರೆ ಇಷ್ಟನಾ ತಿನ್ನಿ, ಅದ್ರ ಜೊತೆಗೆ ಪ್ರೋಟೀನ್ ಆ್ಯಡ್ ಮಾಡ್ಕೊಳ್ಳಿ. ಮಾಂಸಾಹಾರಿಗಳಾದರೆ ಸ್ವಲ್ಪ ಮೊಟ್ಟೆಗಳು ಅದು ಇದು ಹಾಕಲಿ, ಸಸ್ಯಾಹಾರಿಗಳು ಪನ್ನೀರು ಅದು ಇದು ಏನು ಪ್ರೋಟೀನ್ ಅಂಶ ಇರುತ್ತೆ ಪ್ರತಿಯೊಂದು ಮೇಜರ್ ಆಹಾರದಲ್ಲಿ ಸೇರ್ಪಡೆ ಮಾಡ್ಕೊಳ್ಳಿ, ನಿಮಗೆ ಬೆನಿಫಿಟ್ ಸಿಗುತ್ತೆ. ಇದು ನಿಮ್ಮ ಅಪ್ಪ ಅಮ್ಮಗೆ ಗೊತ್ತಿರಲ್ಲ ಪಾಪ, ನೀವು we need to educate them ಯಾರೇ ಆದ್ರೂ. ಇದು ಮಾಡೋದ್ರಿಂದ ಇವಾಗ you gifting your parents health.
True. ಈಗ ಫಿಟ್ನೆಸ್ ಅಂತ ಬಂದ್ರೆ 6 pack, 8 pack, 10 pack ಎಲ್ಲ ಇದೆ. ಗೊತ್ತಿಲ್ಲ ನಂಗೆ 10 ಪ್ಯಾಕ್ ಇದೆಯಾ ಅಂತ. I am just trying to tell you. ಈಗ ಸ್ಟಾರ್ಸ್ನ ನೋಡಿ ಇನ್ಫ್ಲೂಯೆನ್ಸ್ ಆಗ್ತಾರಲ್ಲ ಜನ, ನಾನು ಮಾಡಬೇಕು ಅಂತ. ಆ್ಯಂಡ್ ಸುಮಾರು ಸರ್ತಿ ಅದರಿಂದ ತೊಂದರೆ ಆಗಿರೋದು ಇದೆ. ಸ್ಟಾರ್ಸ್ನ ನೋಡಿ ಇನ್ಫ್ಲೂಯೆನ್ಸ್ ಆಗೋರಿಗೆ ನೀವೇನು ಹೇಳ್ತೀರಾ? Because ನಮ್ಗೇನು ಸ್ಕ್ರೀನ್ ಮೇಲೆ ಕಾಣುತ್ತೋ.
ಇಲ್ಲ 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 ಇಲ್ಲ, 6 pack, 10 pack, 8 pack ಯಾಕೆ ಬೇಕು? ಅಲ್ಲ, ಏನು ಉದ್ದೇಶ ನನ್ನ ಪ್ರಶ್ನೆ. Not necessary. ನೀವು ಹೊಟ್ಟೆ ಒಳಗೆ ಕೋರು ಸ್ಟ್ರೆಂತ್ ಅಂಡ್ ಮಸಲ್ಸ್ ಸ್ಟ್ರೆಂತ್ ಆಗಿದ್ರೆ ಸಾಕು. ತೋರ್ಪಡಿಕೆ ಯಾವುದಾದ್ರೂ ವಿಚಾರದಲ್ಲಿ ನಿಮಗೆ ತೋರಿಸ್ಬೇಕು.
ಹ್ಮ್
ಬಾಡಿ ಬಿಲ್ಡಿಂಗ್ ಕಾಂಪಿಟೇಷನ್ ಮಾಡ್ತಿದ್ಯೋ, ನೀನು ಮಾಡ್ಲಿಂಗ್ ಮಾಡ್ತಿದ್ಯೋ, ಸಿನಿಮಾದಲ್ಲಿ ನೀನು ತೋರಿಸ್ಬೇಕು, ಫೋಟೋ ಶೂಟ್ ಮಾಡು, ಓಕೆ ಫೈನ್. ಫಿಟ್ ಆಗಿದೆಯಾ, ಓಕೆ ಫೈನ್. ಇಲ್ದಿರೋ ಟೈಮಲ್ಲಿ ನೀನು ಫಿಸಿಕಲಿ ಸ್ಟ್ರೆಂಥನ್ ಆಗಿದೆಯಾ, ನಿಂಗೆ ಇಷ್ಟು ವೆಯ್ಟ್ ಎತ್ತಕ್ಕಾಗತ್ತಾ, ಸ್ಟ್ರೆಂಥನ್ ಆಗಿದೆಯಾ, ಅದು ಸಾಕು. Six pack is not necessary until you have a good amount of strength on your core, your muscles.
Hmm
Plus six pack ಯಾಕೆ ಇರುತ್ತೆ ತೋರಿಸಿದ್ರೆ, when your fat level ಕಮ್ಮಿ ಇದ್ದಾಗ ಆಟೋಮೆಟಿಕ್ಕಾಗಿ ತೋರಿಸುತ್ತೆ, ಆಯಿತಾ? That's also good, ಆಯಿತಾ?
hmm
ನೀನು if you are under single digit or below 12% of fat, ಈ ಸಿಕ್ಸ್ ಪ್ಯಾಕು ನೀಟಾಗಿ ಕ್ಲೀನ್ ವಾಶ್ಡ್ ಆ್ಯಬ್ಸ್ ಕಾಣುತ್ತೆ. It's part of looking good ಅಷ್ಟೇ. ಎಕ್ಸ್ಟ್ರೀಮಾಗಿ ಹೋಗಬೇಡಿ.
Okay.
Single digit body ಫ್ಯಾಟಲ್ಲಿ ಇಟ್ಕೊಂಡು ಎಕ್ಸ್ಟ್ರೀಮಾಗಿ ಹೋಗ್ತಾರಲ್ಲ, ಅದು not healthy. ಎಷ್ಟು ಬೇಕಷ್ಟು ಅದು.
At the same time, since we talking about six pack ಅದು ಇದು ಅಲ್ಲ, ಇನ್ಸ್ಟಾಗ್ರಾಮ್ ಟ್ರೆಂಡ್ ಅಂತೂ ತುಂಬ ಚೇಂಜ್ ಆಗ್ತಾನೆ ಇರುತ್ತೆ when it comes to fitness.
ಹ್ಞೂ ಹ್ಞೂ
ಒಂದ್ಸರ್ತಿ ಇದು ತಿನ್ನಿ, ಇದು ತಿನ್ನಬೇಡಿ, ವೇ ತಗೊಳ್ಳಿ, ವೇ ತಗೋಬೇಡಿ, ಆ್ಯಂಡ್ ಇನ್ಸ್ಟಾಗ್ರಾಮ್ನ ನೋಡಿಕೊಂಡು ಫಾಲೋ ಮಾಡ್ತಾರಲ್ಲ ಅಂಥವ್ರಿಗೆ ಏನು ಹೇಳ್ತೀರಿ?
ಇಲ್ಲ, ಇದು ಇಂಟರ್ನೆಟ್ಟು ಒಂದು ಕಡೆ ಒಳ್ಳೇದಾಗಿದೆ, ಕೆಟ್ಟದಾಗಿದೆ. It becomes scare mongers.
ಕೆಟ್ಟದು ಅದು ಟ್ರೂ.
ತುಂಬ ಜನ ಭಯ ಬಿಡಿಸ್ಬಿಟ್ಟಿದೆ. ಯಾರೋ ಇಂಟರ್ನೆಟಲ್ಲಿ ನೋಡೋ ಮೊನ್ನೆ ಯಾರೊಬ್ಬರು ನಂಗೆ ಫೋನ್ ಮಾಡಿದ್ರು, ಯಾರೋ ರಿಲೇಟಿವ್, ಏ ಎಳ್ನೀರು ಕುಡಿಬಾರ್ದಂತ ಕಣೋ, ಜಾಸ್ತಿ ಇದು ಕುಡಿಬಾರ್ದಂತ. ನೀವು ಅವ್ರು ವಾಟ್ಸಪ್, ಇಂಟರ್ನೆಟ್, ಇನ್ನು ಇನ್ಸ್ಟಾಗ್ರಾಮ್ ನೋಡ್ಕೊಂಡೆ ಹಾಳಾಗೋಗ್ಬಿಟ್ಟಿದ್ದಾರೆ. ಆ ನೈಸರ್ಗಿಕವಾಗಿ ಏನು ಸಿಗುತ್ತಪ್ಪ? ಹಣ್ಣು, ಹಂಪಲು, ತರಕಾರಿ, ಹಾಲು, ತುಪ್ಪ, ಅದೆಲ್ಲ ನಾವು ಸಾವಿರಾರು ವರ್ಷಗಳಿಂದ ಯೂಸ್ ಮಾಡ್ತಾ ಇದ್ದೀವಿ, ನಿನ್ನೆ ಮೊನ್ನೆ ಅಲ್ಲ.
ತಿಂತಾ
ಆರೋಗ್ಯವಾಗಿ ಎಲ್ಲ ಇದ್ದಾರೆ, ತಗೊಳ್ಳಿ. ಸಿಂಪಲ್, 100 ವರ್ಷದಲ್ಲಿ ಏನು ಬಂತು ತಿನ್ನಬೇಡಿ. 100 ವರ್ಷದಲ್ಲಿ ಬಿಸ್ಕೆಟ್ ಬಂತು, ಸಕ್ಕರೆ ಬಂತು, ಪಾಮ್ ಆಯಿಲ್ ಬಂತು, ಜಂಕ್ ಫುಡ್ ಬಂತು, ಪಿಜ್ಜಾ ಬಂತು, ಚಾಕ್ಲೇಟ್ ಅವಾಯ್ಡ್ ಮಾಡಿ.
ಜಂಕ್ ಫುಡ್.
100 ವರ್ಷ ಹಿಂದೆ ನಾವು ಏನೇನು ತಿಂತಾಯಿದ್ವಿ ಅದನ್ನೆಲ್ಲ ತಿನ್ನಿ ಅಷ್ಟೇ.
ಈಗ ಇನ್ನೊಂದು, ಸಿನ್ಸ್ ನೀವು ತುಂಬ ದೇಶಗಳನ್ನ ವಿಸಿಟ್ ಮಾಡಿದಿರಿ, ಅಲ್ಲಿ ಜನರ ಹತ್ರ ಮಾತಾಡಿದಿರಿ, ಬೆರೆತಿದ್ದೀರಿ, ಅಲ್ಲಿ ಅವ್ರಿಗೆ ಇರೋ ಬಗ್ಗೆ, ಫಿಟ್ನೆಸ್ ಬಗ್ಗೆ ಇರುವಂಥ ಒಂದು ಫೋಕಸ್ ಅಥವಾ ನಾನು ಒಂದು ಸ್ವಲ್ಪ ಏನಾದರೂ ಮಾಡಬೇಕು ಅಂತ ಅನ್ಕೊಳ್ಳೋದು ಅವರು ಭಾರತದಲ್ಲಿ ಸ್ವಲ್ಪ ಕಮ್ಮಿ ಅಲ್ವಾ?
ಹೇಳ್ತೀನಿ ನಿಮಗೆ. ನಾನು ನ್ಯೂಜಿಲ್ಯಾಂಡ್ಗೆ ಹೋಗಿದ್ದೆ. ನ್ಯೂಜಿಲ್ಯಾಂಡು ಸಣ್ಣ ದೇಶ. ನನಗೆ ಹೊಸದು ನ್ಯೂಜಿಲ್ಯಾಂಡು ಹೋಗಿ ಎಲ್ಲ ಕಾಂಪೀಟ್ ಆಯಿತು. ನೆಕ್ಸ್ಟ್ ದಿನ ಎಲ್ಲ ಇದ್ದು, okay, I'm off the diet. ನಾನು ನನ್ನ ಫ್ರೆಂಡು, ಓಕೆ, ನಾವೆಲ್ಲ ಕಾಫಿಗೆ ಹೋಗ್ತೀವಿ, ಟೀ ಕಾಫಿಗೆ ಸಂಜೆ ಬರೋ ಮಚ್ಚ ಹೋಗೋಣ ಕಾಫಿಗೆ ಅಂದ್ಬಿಟ್ಟು 4:30ಗೆ ಎದ್ದು ಕಾಫಿಗೆ ಹೋಗ್ತಾಯಿದ್ವಿ. ಎಲ್ಲ ಅಂಗಡಿ ಕ್ಲೋಸು, ಕಾಫಿ ಅಂಗಡಿನೇ ಇಲ್ಲ, ಎಲ್ಲೋ ಇದೆ, ಎಲ್ಲ ಕ್ಲೋಸು. ಏನಂತಂದರೆ 6 ಗಂಟೆ ಕಾಫಿ ಶಾಪ್ ಸ್ಟಾರ್ಟ್ ಆಗುತ್ತೆ, 3 ಗಂಟೆ 4 ಗಂಟೆ ಕ್ಲೋಸು. ಬೇಕ್ರೀಸು ಏನು ಇದ್ದರೆ ಎಲ್ಲ ಕ್ಲೋಸು. ಯಾಕಂದರೆ 5 ಗಂಟೆ ಮೇಲೆ ಎಲ್ಲ ಅವ್ರ ಟೈಮು. ಏನು ಮಾಡ್ತಿರ್ತಾರೆ ಅಂದರೆ ಅವರು ಪರ್ಸ್ನಲಾಗಿ ಅವ್ರ ಟೈಮ್ ಕೊಡ್ಕೊತಾರೆ. ಒಬ್ಬ ಬೇಸ್ಬಾಲ್ ಆಡ್ತಿದ್ದಾನೆ, ಒಬ್ಬ ಫುಟ್ಬಾಲ್ ಆಡ್ತಿದ್ದಾರೆ, ಇನ್ನೊಬ್ಬರು ಬಾಸ್ಕೆಟ್ಬಾಲ್ ಆಡ್ತಿದ್ದಾರೆ, ಇನ್ನೊಬ್ರು ಜಿಮ್ಗೆ ಹೋಗ್ತಿದ್ದಾರೆ, ಇನ್ನೊಬ್ಬರು ಸೈಕ್ಲಿಂಗ್ ಮಾಡ್ತಿದ್ದಾರೆ. Everybody is giving so importance to their health. ಪ್ರತಿಯೊಬ್ಬರು ಇದು ನನ್ನ ಟೈಮ್ ಗುರು, ಬೆಳಗ್ಗೆಯಿಂದ ಮಧ್ಯಾಹ್ನವರೆಗೂ ಇಷ್ಟು ಅವರು, 6 ಗಂಟೆಯಿಂದ 4 ಗಂಟೆವರೆಗೂ ಸಾಕು, ಮುಗೀತು. Next time I am giving myself. ನಮ್ಮಲ್ಲಿ ಹೆಂಗಂದ್ರೆ ದುಡಿ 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 ದುಡ್ಡು ಕಾಯಿಲೆ ಬಿದ್ದು ಸತ್ತೋಗ್ಬಿಡು. ನಮ್ಮೊಬ್ಬ ಮನುಷ್ಯನ ಜೀವನ ನಮ್ಮ ಕಡೆ ಹೆಂಗಿದೆ ಅಂದರೆ ಅವನ ಆರೋಗ್ಯ ಕಡೆ ಗಮನನೇ ಕೊಡಲ್ಲ. ಇದು ಮಾಡು, ಅದು ಮಾಡು, ಇದು ಮಾಡು, ಅದು ಮಾಡು ಅಷ್ಟೇ. And is not enjoying his life ಒಂದು. ಇನ್ನೊಂದು ಅವ್ನ ಆರೋಗ್ಯ ಕಡೆ ಗಮನ ಕೊಡ್ತಿಲ್ಲ. ಅದಾದಮೇಲೆ ಇಷ್ಟು ದುಡ್ದಿರ್ತಾನೆ, ಒಂದಿನ ಏನೋ ಕಾಯಿಲೆ ಬಂದಿದೆ ಅಂತಂದ್ರೆ ಅದರಲ್ಲಿ ಮುಕ್ಕಾಲು ಭಾಗ ಎತ್ತು ಹಾಸ್ಪಿಟ್ಲ್ ಕೊಡಬೇಕು.
ಸೊ ಬೇಸಿಕ್ಲಿ ನೀವು ಹೇಳ್ತಾ ಇರೋದು ಏನು ಅಂತಂದ್ರೆ, ನಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ಇವತ್ತಿಂದಾನೇ ವಹಿಸಿದ್ರೆ ಅದು ಉತ್ತಮ.
ಎಸ್, ಹೌದು, ಖಂಡಿತವಾಗ್ಲೂ.
ಬಾಡಿ ಬಿಲ್ಡ್ ಮಾಡಿದ್ರೆ ಮಾತ್ರ ಫಿಟ್ನೆಸ್ಸಾ?
ಇಲ್ಲಪ್ಪ, ಖಂಡಿತವಾಗ್ಲಿಲ್ಲ. ದಿನಚರಿಗಳು ಹೇಗಿದ್ದಾವೆ, ನೀವು ಫಿಟ್ ಆಗಿದೆಯಾ, ಒಂದು 7ರಿಂದ 8 ತಾಸು ಒಳ್ಳೆ ನಿದ್ದೆ ಮಾಡ್ತಿದ್ಯಾ, ದಿನನಿತ್ಯ ಒಳ್ಳೆ ಆಹಾರ ಸೇವನೆ ಮಾಡ್ತಿದ್ಯಾ, ಆಮೇಲೆ ಬೇಸಿಕ್ ಮೂಮೆಂಟ್ಸ್ ಎಲ್ಲ ಕರೆಕ್ಟಾಗಿದೆಯಾ, ಹೆಲ್ತ್ ಬಗ್ಗೆ ನೀನು ದಿನ ಎಕ್ಸಸೈಸ್ ಮಾಡ್ತಿದ್ಯಾ ಅಂತ. ಬಾಡಿ ಬಿಲ್ಡಿಂಗ್ ಒಂದೇ ಅಲ್ಲ, ಬೇಸಿಕ್ಕಾಗಿ ನೀನು ಆರಾಮಾಗಿದೆಯಾ. ಇವಾಗ ಓಡು ಅಂದ್ರೆ ಓಡೋಕ್ಕಾಗತ್ತಾ, ಬೆಟ್ಟ ಹತ್ತಂದ್ರೆ ಬೆಟ್ಟ ಹತ್ತಕ್ಕಾಗತ್ತಾ, ಭಾರ ಎತ್ಕೊಂಡೋಗಿ 2 ಬಕೆಟ್ ನೀರು ತಗೋಗೋಕ್ಕಾಗತ್ತಾ, ಅಷ್ಟಿದೆಯಾ ಸಾಕು, ಫಿಟ್ ಆಗಿದೆಯಾ.
Then you fit.
It's not about body building ಮಾಡೇ ಫಿಟ್ ಅಂತಲ್ಲ, there are other ways of being fit.
Okay, ನಿಮ್ಮ ಡಯಟಲ್ಲಿ ಏನಿರುತ್ತೆ? ನಾನು ತುಂಬ ನಿಮ್ಮ ಫೋಟೋಸನ್ನು ಕೂಡ ನೋಡಿದ್ದೀನಿ.
ಹಾಂ,
ಕೆಲವು ಸರ್ತಿ ಪ್ಲಂಪಿ ಪ್ಲಂಪಿಯಾಗಿ ಕಾಣ್ತೀರಾ, ಮತ್ತೆ ಕೆಲವು ಸರ್ತಿ ಫುಲ್ ಇಳಿದೋಗಿರ್ತೀರಾ. ಹೌ?
ಇಲ್ಲ, ನಾನು ಸಿಕ್ಕಾಪಟ್ಟೆ ಬ್ಯಾಲೆನ್ಸ್ಡ್ ಆಗಿ ಊಟ ಮಾಡೋದು. ಹಣ್ಣುಗಳು ಜಾಸ್ತಿ ತಿಂತೀನಿ, ಮೊಟ್ಟೆ, ಮೀನು. ನೀವು ಸಸ್ಯಾಹಾರಿನ ಮಾಂಸಾಹಾರಿನಾ?
ನಾನ್ ಸಸ್ಯಾಹಾರಿ.
ಸಸ್ಯಾಹಾರಿ, ಓಕೆ.
ಪರವಾಗಿಲ್ಲ, ಹೇಳಿ, that's okay.
ಈ ಥರ ಪ್ರೋಟೀನ್ ಇರುವಂಥ ಅಂಶಗಳು ಜೊತೆಗೆ ಮನೇಲಿ ಮಾಡಿರುವಂಥ ರಾಗಿ ರೊಟ್ಟಿ, ರಾಗಿ ಮುದ್ದೆ, ನಮ್ಮಮ್ಮ ಏನಾದರೂ ಮಾಡಿದ ಕಾಳು ಪಲ್ಯಗಳು, ಈ ಥರ ತಿಂತೀನಿ. ಆರೋಗ್ಯವಾಗಿರುವಂಥ ಎಲ್ಲ ಊಟನ ತಿಂತೀನಿ. ಜೊತೆಗೆ ಅವಾಗವಾಗ ಸ್ವೀಟು ತಿಂತೀನಿ ಅಪರೂಪ ಕೊಟ್ಟಾಗ. ಕಾಂಪಿಟೇಷನ್ ಅಂತ ಬಂದಾಗ ಆ ಒಂದು ಪ್ರಿಪ್ರೇಷನಲ್ಲೇ ಝೀರೋ ಮಾಡ್ತೀನಿ ನಾನು. ಝೀರೋ ಶುಗರ್ ಮಾಡಿಕೊಂಡು, ಕಾರ್ಬ್ಸ್ನೆಲ್ಲ ಕಮ್ಮಿ ಮಾಡಿಕೊಂಡು, ಪ್ರೋಟೀನ್ ಹೈ ಮಾಡಿಕೊಂಡು, ಡಯಟ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಇಷ್ಟು ಕ್ಯಾಲ್ರಿ ದಿನಕ್ಕೆ ನಾನು ಇಷ್ಟು, ನನ್ನ ಸೇವನೆ ಕ್ಯಾಲ್ರಿ ಇಂಟೇಕ್ ಇಷ್ಟಿರುತ್ತೆ, ನನ್ನ ಬರ್ನಿಂಗ್ ಕ್ಯಾಲ್ರಿ ಇಷ್ಟಿರುತ್ತೆ, the calculation. So ಈ ರೀತಿ ಮಾಡ್ಕೊಂಡು ಹೋಗ್ತೀನಿ. ಸೊ I do enjoy. ಅಂದರೆ ಎಕ್ಸ್ಟ್ರೀಮಾಗಿ ನಾನು ಜಂಕ್ ಗಿಂಕೆಲ್ಲ ಅವತ್ತು ತೀರಾ ಕಮ್ಮಿ ಮಾಡ್ತೀನಿ.
That was my next question. Okay, ಇವಾಗ ಇನ್ Medal ಗೆದ್ರಿ, how do you celebrate?
I'll come back about. ಹಾಂ, okay.
ಈಗ ಮೆಡಲ್ ಗೆದ್ರಿ, ಹಾ ಹೇಳಿ.
ಈ ಸೆಲೆಬ್ರೇಷನ್ ಹೇಳ ನಿಮಗೆ ಹೆಂಗಂತ.
ಸೊ ಅಂದ್ರೆ ಸ್ವೀಟ್ ತಿನ್ನೋದಾಗಿರ್ಬಹುದು ಅಥವಾ ಕೇಕ್.
ಆಲ್ರೆಡಿ ನಾನು ಪ್ರಿಪೇರ್ ಆಗಿಬಿಟ್ಟಿದ್ದೀನಿ. ಸ್ವೀಟೇ ತಿಂತೀನಿ, ಹೇಳ್ತೀನಿ ನಿಮಗೆ. ನಾನು ಈ ಸತಿ ಮೆಡಲ್ ಗೆದ್ದರೆ ನಮ್ಮಪ್ಪ ಬಾರೋ ಮಗನೇ, ನಮ್ಮಮ್ಮನ ಅಪ್ಪ ಜೇನು ಸಾಕಾಣಿಕೆ ಮಾಡ್ತಾರೆ, ಜೇನು ಕುಯ್ಯೋಣ ಅಂತಂದರು, ಜೇನು ತಿನ್ನೋಣ ಅಂತಂದರು. That's a sweet ಆಯಿತಾ. ನಮ್ಮ ಸ್ನೇಹಿತರ ಬಳಗ ಇದೆ, ನಾವೆಲ್ಲ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ತೀವಿ. ಹೆಂಗೆ ಕಟ್ ಮಾಡ್ತೀವಿ ಹೇಳಿ?
ಕೇಕ್ ಎಲ್ಲ ಕಟ್ ಮಾಡಲ್ವಾ?
ಇಲ್ಲ, ಕಲ್ಲಂಗಡಿ ಹಣ್ಣು ಹಲಸಿನ ತಂದು ಕಟ್ ಮಾಡ್ತೀವಿ. ಸೀರಿಯಸ್ಲಿ, ನಮ್ಮ ಬೆಂಗಳೂರು ಕಮಿಷನರ್ ಇದ್ದಾರೆ, ನಮ್ಮ ದಯಾನಂದ್ ಸರ್, ನಮ್ಮ ಸ್ನೇಹಿತರು.
Right,
ಅವ್ರ ಬರ್ಡೇಗೆ 7-8 ವರ್ಷದಿಂದ ನಾವು ಕಲ್ಲಂಗಡಿ ಹಣ್ಣು ಕಟ್ ಮಾಡ್ತಾಯಿದ್ವಿ, ಹಲಸಿನ ಹಣ್ಣು ಕಟ್ ಮಾಡ್ತೀವಿ, ಕೊಟ್ಬಿಟ್ಟು ಎಲ್ಲರಿಗೂ ಹಂಚ್ತೀವಿ ಕೇಕ್ ಬದಲು. ಅದನ್ನು ಸ್ವೀಟೇ ಅಲ್ಲ,
true, it's a very good way. ಯಾರೆಲ್ಲ ಬರ್ಡೇ ಸೆಲೆಬ್ರೇಟು, ಆನಿವರ್ಸರಿ,
ಗುಡ್. ಶುಗರು ನೀವು ಕೇಕ್ ಅಂದರೆ ಅಲ್ಲಿ ಆರ್ಟಿಫಿಷಿಯಲ್ ಕಲರು, ಯಥೇಚ್ಛವಾಗಿ ಸಕ್ಕರೆ ಎಲ್ಲ ಇರುತ್ತೆ.
ಒಂದು ಸ್ಪೆಸಿಫಿಕ್ ಈಟಿಂಗ್ ಪ್ಯಾಟರ್ನ್ನ ನೀವು ಫಾಲೋ ಮಾಡ್ತೀರಾ? ಅಂದ್ರೆ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಆ ಥರದ್ದೇನಾದರೂ ಮಾಡ್ತೀರಾ?
ಎಲ್ಲ ಮಾಡಿದ್ದೀನಿ ನಾನು.
Okay.
See, I'm being into fitness, ನಾನು ಎಲ್ಲ ಥರ ಪ್ರಯೋಗ ಮಾಡಬೇಕು. ನಾನು ಯಾರಿಗೆ ಏನಾದರೂ ಒಂದು ನಿಮಗೆ ಅಡ್ವೈಸ್ ಮಾಡ್ತೀನಿ ಅಂತಂದರೆ, ಕೀಟೋಯಿಂದ ಹಿಡಿದು, ಇಂಟರ್ಮೀಡಿಯೇಟ್ ಫಾಸ್ಟಿಂಗಿಂದ ಹಿಡಿದು, ಹೈ ಪ್ರೋಟೀನ್ ಡಯಟ್, ಸಿ ನನ್ನ ನಾನು ಮೊದಲು ಪ್ರಯೋಗ ಮಾಡ್ಕೋಬೇಕಾಗುತ್ತೆ. ಸೊ then ಮಾಡಿದಾಗ ನನಗೆ ಹೇಗೆ ವರ್ಕ್ ಆಗುತ್ತೆ ಅಂದರೆ ಬೇರೆಯವ್ರಿಗೆ ಅದ್ರ ಬಗ್ಗೆ ನಾನು ಮಾಹಿತಿ ಕೊಡೋಕ್ಕೆ ನಾನು I am fit to that. ನಾನು ಕೀಟೋ ಮಾಡಿದ್ದೀನಿ, ಇಂಟರ್ಮೀಡಿಯೇಟ್ ಫಾಸ್ಟಿಂಗ್ ಮಾಡಿದ್ದೀನಿ, ಈಗ ಬಾಡಿ ಬಿಲ್ಡಿಂಗ್ ಅಂತ ಬೇರೆ ಡಯಟ್ ಮಾಡ್ತಾಯಿದ್ದೀನಿ. ಸೊ ಬೆಸ್ಟ್ ಅಂತಲೇ I felt intermediate fasting is very good. ಪದೇ ಪದೇ ತಿನ್ನೋ ಅವಶ್ಯಕತೆ ಇಲ್ಲ ನಿಮಗೆ. ತಿಂದಾಗ ಕ್ವಾಲಿಟಿ ಫುಡ್ ತಿನ್ನಿ ಅಷ್ಟೇ. ಬರೀ ಒಂದಿಷ್ಟು ಅನ್ನ ಹಾಕೊಂಡು ಸಾಂಬಾರು ಹಾಕೊಂಡು ತಿನ್ನೋದಲ್ಲ, ಗೋಪುರದ ಥರ.
ಗೋಪುರದ ಥರ.
ಸೊ ಫುಡ್ ಅಂದರೆ I should ಎಲ್ಲ ಇರಬೇಕು, ನಮ್ಮ ದೇಹಕ್ಕೆ ಎಲ್ಲ ಬೇಕು ನಮಗೆ.
ರೈಟ್, ಓಕೆ.
ಒಂದು ಕೂದಲಿಗೆ ಇಂದ ಹಿಡಿದು, ಉಗುರಿಂದ ಹಿಡಿದು, ಸ್ಕಿನ್ನಿಂದ ಹಿಡಿದು, you need take care of everything. ಅದಕ್ಕೆ ಸೊ ಎಲ್ಲದಕ್ಕೂ
ಈಗ ಡಯಟ್ ಅನ್ನೋ ವಿಚಾರಕ್ಕೆ ಬಂದಾಗ ನೀವು ಕೂಡ ಫಿಟ್ನೆಸ್ ಕನ್ಸಲ್ಟೆಂಟ್ ಆಗಿರೋದ್ರಿಂದ ಸಾಮಾನ್ಯವಾಗಿ ಮಾಡುವಂಥ ಮಿಸ್ಟೇಕ್ಸ್ ಏನು ನಮ್ಮ ಜನ ಡಯಟ್ ಅನ್ನೋ ವಿಚಾರಕ್ಕೆ ಬಂದ್ರೆ?
ಕನ್ಸಿಸ್ಟೆನ್ಸಿ ಇಲ್ಲ. ನಾನು ಮಾಡ್ತೀನಿ ಅಂತಾರೆ, ಒಂದು 4-5 ದಿನಕ್ಕೆ ಟಕ್ಕನ್ ಜಂಪ್ ಆಗಿಬಿಡ್ತಾರೆ. ಆ ರಿಸಲ್ಟ್ ಬೇಕಂದರೆ ಕನ್ಸಿಸ್ಟೆನ್ಸಿ ಇರಬೇಕು ನಿಮಗೆ. ಇವಾಗ ಒಂದು ಯಾರೊಬ್ಬರು ಡಯಟಲ್ಲೇ you want result, ನೀವು Keep eating same food. ಒಂದೇ ಊಟ ತಿಂತಾ ಇರ್ಬೇಕು, ಬೋರ್ ಆಗ್ಬಿಡ್ಬೇಕು ನಿಮಗೆ.
Mono diet.
Then you'll see the result. Target ಇಟ್ಕೊಳ್ಳಿ, ನಾನು 3 ತಿಂಗಳು 4 ತಿಂಗಳಲ್ಲೇ ನಾನು ಇಲ್ಲಿಂದ ಇಲ್ಲಿಗೆ ಇರ್ತೀನಿ, ನಾನು ಈ ವೆಯ್ಟಿಗೆ ಬರ್ತೀನಿ. ಟು 4 ತಿಂಗಳು what are you going to do plan, ಹೇಗೆ ನಾನು ಊಟ ಮಾಡ್ತೀನಿ, ಹೇಗೆ ಉಪಚಾರ ಅದು ಲೈಫ್ ಸ್ಟೈಲ್ ತೊಗೊತೀನಿ, ಇವಾಗ ಎಲ್ಲೋ ಹೋಗ್ತೀನಿ ಮೀಟಿಂಗು, ಎಕ್ಸ್ಕ್ಯೂಸೇ ಇಲ್ಲ, ಎಲ್ಲೋ ಗುರು ನಾನು ಆಚೆ ಹೋದೆ ಗುರು ಮೀಟಿಂಗ್ ಇತ್ತು, ನಂಗೆ ತಿನ್ನೋಕ್ಕಾಗಿಲ್ಲ, ಏನೋ ಜಂಕ್ ಇತ್ತು, ನೀವು ಟೇಕ್ your own food. ಈಗ ನಾನು ಆಚೆ ಹೋದರೆ I try to take my own food. ಆ ಟೈಮ್ ನೋಡ್ತೀನಿ, ಓಕೆ ಇವಾಗ ಪಲ್ಲವಿಯವರು ನಂಗೆ 3 ಗಂಟೆಗೆ ಕರೆದಿದ್ದಾರೆ, 1 ಅವರ್ ಅಂತ ತಿಳ್ಕೊಂಡು, ಸೊ ಇದು ನನ್ನ 4:30 meal time, so I keep my ಇದು ಈ ಥರ ಒಂದು ಪ್ಲ್ಯಾನ್ ಮಾಡ್ಕೊಂಡು ಹೋಗಿ. ಇಲ್ಲ choose the food whatever it is ಅಂತ ಅಲ್ಲೇ ನೋಡಿ, ನಿಮಗೇ ಇರುತ್ತೆ. ಯಥೇಚ್ಛವಾಗಿ ಸಲಾಡ್ ಇದೆಯಾ, ಪ್ರೋಟೀನ್ ಅಂಶಕ್ಕೆ ಪನ್ನೀರ್ ಸಿಗುತ್ತಾ, ಇನ್ನೇನೋ ಮೊಟ್ಟೆ ಸಿಗುತ್ತಾ, ಜಸ್ಟ್ ಫಿಲ್ it ಕರೆಕ್ಟಾಗಿ, ಎಷ್ಟು ಬೇಕು ಯಾವ್ದು ಬೇಡ ಅಂತ ನಿಮ್ಗೆ ಗೊತ್ತಿರುತ್ತೆ.
ಈಗ ನೀವು ಸ್ಟೆರಾಯ್ಡ್ಸ್ ತಗೊಳ್ದಿರಾ ನ್ಯಾಚುರಲ್ ಆಗಿ ಬಾಡಿ ಬಿಲ್ಡ್ ಮಾಡ್ತೀರಿ, ಅದಕ್ಕೆ ಸುಮಾರಷ್ಟು ಜನರಿಗೆ ನೀವು ಇನ್ಸ್ಪಿರೇಷನ್ ಆಗಿದ್ದೀರಿ. ಸೊ ಸ್ಟೆರಾಯ್ಡ್ಸ್ ತಗೊಂಡು ಮಾಡೋದ್ರಿಂದ ಆಗೋ ಸೈಡ್ ಎಫೆಕ್ಟ್ಸ್ ಏನು?
ಸೈಡ್ ಎಫೆಕ್ಟ್ಸ್ ಇವಾಗ ನಮ್ಮ ದೇಹದಲ್ಲೇ ಟೆಸ್ಟೋಸ್ಟೆರೋನ್ ಲೆವೆಲ್ ಅನ್ನೋದು ಒಂದು ಮೇಲ್ ಹಾರ್ಮೋನ್ ಉತ್ಪಾದನೆ ಆಗುತ್ತೆ. When you try to inject steroids which is 10 times more than that, 20 times more than that, 100 mg, 200 mg, 300 mg ಮಾಡಿದಾಗ ನ್ಯಾಚುರಲ್ ಆಗಿರೋದು ಶಟ್ ಡೌನ್ ಆಗಿಬಿಡುತ್ತೆ ಒಂದ್ಸತಿ. ಅದಾದಮೇಲೆ ಕಂಪ್ಲೀಟ್ ಶಟ್ ಡೌನ್ ಆದಾಗ you have libido problem, you have a hair loss, you have a heart problem, you have a bone issues, mood swings ಎಲ್ಲ ಬಂದ್ಬಿಡುತ್ತೆ. ಆಮೇಲೆ acne, so all the side effects. So what is the end of the day, what is the use, why are using it?
ಅಲ್ವಾ? Absolutely correct. ಈಗ ಕೆಲವೊಂದಷ್ಟು ಮಿತ್ಸ್ನ ಬಸ್ಟ್ ಮಾಡೋಣ. So the one myth is body ಬಿಲ್ಡರ್ಸ್ಗೆ ಮಾತ್ರ ಆ್ಯಬ್ಸ್ ಇರುತ್ತೆ.
ಇಲ್ಲಪ್ಪ, ಎಲ್ರಿಗೂ ಇರುತ್ತೆ. ಸ್ವಾಮಿ ಈಗ ನಮ್ಮೂರಲ್ಲೇ ತೋಟದ ಕೆಲಸ ಮಾಡೋರು ಇದ್ದಾರೆ, ಅವ್ರು ನೋಡಿ ಹೆಂಗಿರುತ್ತೆ ಆ್ಯಪ್ಸು.
ಆದ್ರೆ ಎಲ್ಲರಿಗೂ ಇರುತ್ತೆ. What I'm trying to tell is
ಆ್ಯಪ್ಸ್ ಎಲ್ರಿಗೂ ಇರುತ್ತೆ. ಏನಂದರೆ ಅಲ್ಲಿ ಎಕ್ಸೆಸ್ ಆಫ್ ಫ್ಯಾಟ್ ಆಚೆ ಹೋದಾಗ ನಿಮ್ಗೆ ಆ್ಯಪ್ಸ್ ವಿಸಿಬಲ್, ನಿಮಗೂ ಇದೆ ಆ್ಯಪ್ಸು ಆಯಿತಾ, ಅದು ಫ್ಯಾಟ್ ಆಚೆ ಹೋಗಬೇಕು, ಹೋದಾಗ you will have those lean muscle
right, protein powder ತಗೊಂಡಿಲ್ಲ ಅಂದ್ರೆ ಮಸಲ್ ಬಿಲ್ಡ್ ಮಾಡೋಕ್ಕಾಗಲ್ಲ.
ಆಗುತ್ತೆ. ಬೇಕೇ ಬೇಕು ಅಂತೇನಿಲ್ಲ. If you are not getting the sufficient protein intake, ಉದಾಹರಣೆ Pallavi is a vegetarian and she is not able to egg, Pallavi egg ತಿಂತಾ ಇಲ್ಲ ಅಂತ ತಿಳ್ಕೊಳ್ಳಿ, she is not even consuming egg also, she is lacking protein. So ಅವಾಗ you need to supplement yourself. ಈಗೂ ತುಂಬ ಜನಕ್ಕೆ ಮಿತ್ತಿದೆ ಪ್ರೋಟೀನ್ ತಿಂದರೆ ಹಂಗೆ ಹಂಗೆ. ಇಲ್ಲ, ಪ್ರೋಟೀನ್ ಏನಿದು ಬೈ ಪ್ರಾಡಕ್ಟ್ ಆಫ್ ಮಿಲ್ಕ್. ಹಾಲಿಂದ ಏನು ಬರುತ್ತೆ? ತುಪ್ಪ ಬರುತ್ತೆ, ಮೊಸರು, ಬೆಣ್ಣೆ, ಮಜ್ಜಿಗೆ, whey protein, whey paneer, whey, it's all by product.
paneer.
ಜನ ಗೊತ್ತಿಲ್ಲ.
ಮತ್ತೆ ಪ್ಲೀಸ್ ಬಸ್ಟ್ this myth, ಯಾಕೆಂದ್ರೆ ತುಂಬಾ ಜನ ಹೆಣ್ಮಕ್ಳು ಅನ್ಕೊಳ್ತಾರೆ ವೆಯ್ಟ್ ಲಿಫ್ಟ್ ಮಾಡಿದ್ರೆ it will make me look bulky.
ಇಲ್ಲಪ್ಪ, ಹಂಗೆ ಲೆಕ್ಕ ಹಾಕೊಂಡು ನೀವು ಬಾಲಿವುಡ್ ಆ್ಯಕ್ಟ್ರೆಸ್ ದಿಶಾ ಪಟಾನಿಂದ ಹಿಡಿದು ಕರೀನಾ, ಸರಿ ಕರೀನಾ ಕಪೂರು, ಯಾರು ಕತ್ರಿನಾ ಕೈಫ್ ಎಲ್ಲ ಅವರು ಹಿಂಗೆ ಹಿಂಗೆ ಇರಬೇಕಾಗಿತ್ತು. ಅವ್ರು ಮಾಡೋ ವೆಯ್ಟ್ ನೋಡಿ ದೀಪಿಕಾ ಪಡುಕೋಣೆ ಅಲ್ಲ. ಸಿ ನಥಿಂಗ್. ಸಿ ಸ್ಪೆಷಲಿ ನಾನು ಹೇಳ್ತೀನಿ ನಿಮಗೆ, weight training is very important for women. Strength training ಮಾಡೋದ್ರಿಂದ ನಿಮ್ಮ ಮಾಂಸಖಂಡಗಳು ಚೆನ್ನಾಗಿರುತ್ತೆ, ಇಂಡೈರೆಕ್ಟಾಗಿ ನಿಮ್ಮ ಬೋನ್ಸು ಕರೆಕ್ಟಾಗಿರುತ್ತೆ.
ಎರಡು ವಿಚಾರ. ಮೂರನೇ ವಿಚಾರ, ವರ್ಕೌಟ್, ವೆಯ್ಟ್ ಟ್ರೈನಿಂಗ್ ಮಾಡೋದ್ರಿಂದ you will start releasing happy hormone. Womens ನೋಡಿ, ಮೂಡ್ ಸ್ವಿಂಗ್ ಹಿಂಗೆ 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 ಇರುತ್ತೆ, ಆಯಿತಾ? That's common.
Correct.
Only way to control all those things is to do a weight training. You will feel better, healthy wise both.
Right. ನಿಮ್ಮ ಫಿಟ್ನೆಸ್ ಐಕನ್ ಯಾರು?
ನಮ್ಮ ತಂದೆ, ಅದು No doubt.
ನಿಮ್ಮ ತಂದೆ. At the age of 72, I know ಸಖತ್ ಫಿಟ್ ಆಗಿದ್ದಾರೆ. ಇನ್ಫ್ಯಾಕ್ಟ್ ನಾವು ಕೂಡ ಅವರನ್ನ ಭೇಟಿ ಮಾಡಿದ್ವಿ. ನೀವು ಈ ಪಾಡ್ಕಾಸ್ಟಿಗೆ ಬರಕ್ ಮುಂಚೆ ನಾವು ಕೂಡ ಅವರನ್ನ ಭೇಟಿ ಮಾಡಿದ್ವಿ.
ಹಾಂ, yes.
And I think he's part of our Happiest Health channel ವಿಡಿಯೋಸ್ನಲ್ಲೂ ಅವರಿದ್ದಾರೆ. So very nice. ಅವಾಗ ತಂದೆ, ಇವಾಗ ಮಗ.
<laughs>
I am almost at the end of the show. ನಿಮ್ಮನ್ನ ಇನ್ಸ್ಪಿರೇಷನ್ ಆಗಿ ಅಥವಾ ನ್ಯಾಚುರಲ್ ಬಾಡಿ ಬಿಲ್ಡಿಂಗ್ನ ಇನ್ಸ್ಪಿರೇಷನ್ ಆಗಿ ತಗೊಂಡು ಫಾಲೋ ಮಾಡುವಂಥವ್ರಿಗೆ ನೀವೇನು ಹೇಳ್ತೀರಿ?
Be healthy, go natural. ಆದಷ್ಟು ನ್ಯಾಚುರಲಾಗಿ ಮಾಡಿ. ಪೇಷನ್ಸ್ ಇರಲಿ. ಅಂದರೆ ಏನು ನಾಳೆನೇ ಬರೋಲ್ಲ, ಒಂದು ತಿಂಗಳಲ್ಲಿ ನಿಮ್ಗೆ ಬರೋಲ್ಲ. ಇದು ಪ್ರೊಸೆಸ್ ಆಫ್ ತಪಸ್ ಮಾಡ್ದಂಗೆ. ಆ್ಯಂಡ್ ಒಂದು ತಿಳ್ಕೊಳ್ಳಿ, you are doing a fitness for long run, short period ಅಲ್ಲ. ಈಗ 3 ತಿಂಗಳಿಗೆ ನಾನು ಟ್ರಾನ್ಸ್ಫಾರ್ಮೇಷನ್ ಆಗ್ಬಿಡ್ತೀನಿ, 3 ತಿಂಗಳಿಗೆ ನಾನು ಸಲ್ಮಾನ್ ಖಾನ್ ಆಗ್ತೀನಿ ಅಂತಲ್ಲ. ಇವತ್ತು ನಿಮಗೆ 20 ವಯಸ್ಸಿದ್ರೆ ನಾನು 70 ವಯಸ್ಸಲ್ಲಿ ಹೆಂಗಿರ್ತೀನಿ, ಫಿಟ್ ಆಗಿರ್ತೀನಿ ಅಂತ ಆ ಮನೋಭಾವದಲ್ಲಿ ಹಿಡ್ಕೊಂಡು ಆ ಜರ್ನಿನ ಸ್ಟಾರ್ಟ್ ಮಾಡಿ. You are trying to have a quality life, not show off. ಆ ಕ್ವಾಲಿಟಿ ಲೈಫ್ ಬಗ್ಗೆ ಆದಷ್ಟು ಗಮನ ಕೊಡಿ ಅಷ್ಟೇ.
ಗಮನ ಕೊಡಿ. ರೈಟ್. ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ದಕ್ಕೆ, ನಿಮ್ಮ ಫಿಟ್ನೆಸ್ ಜರ್ನಿಯನ್ನ ಸ್ವಲ್ಪ ಮಟ್ಟಿಗೆ ನಮ್ಮ ಜೊತೆ ಶೇರ್ ಮಾಡಿದ್ದಕ್ಕೆ, ಸುಮಾರಷ್ಟು ಟಿಪ್ಸನ್ನು ಕೂಡ ನೀವು ಕೊಟ್ರಿ about how to be fit ಮತ್ತು ನ್ಯಾಚುರಲ್ ಬಾಡಿ ಬಿಲ್ಡ್ ಮಾಡೋ ರೀತಿ, ಇದನ್ನೆಲ್ಲ ನಮಗೆ ತಿಳಿಸ್ಕೊಟ್ಟಿದ್ದಕ್ಕೆ thank you so much Raghu ಅವರೇ.
Thank you, ಧನ್ಯವಾದಗಳು.
Thank you so much.